ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತು ನಾವು ನಮ್ಮ ಮನೇಲಿ ಮೂಲಂಗಿ ಸಾಂಬಾರನ್ನ ಮಾಡ್ತಾ ಇದ್ದೀವಿ. ಮೂಲಂಗಿ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಇವಾಗ ಈರುಳ್ಳಿ ಹಾಕೋಣ. ಇಬ್ರು ಇದ್ವಿ ಅಂತ ಅಂತಂದ್ರೆ ಸಾಕು, ಒಂದು ಈರುಳ್ಳಿ ಅಥವಾ ಎರಡು ಈರುಳ್ಳಿ ಹಾಕೋಬೋದು. ಇನ್ನು ಒಂದು ಐದಾರು ಜನ ಇದ್ದೀವಿ ಅಂತ ಅಂದ್ರೆ ಮಿನಿಮಮ್ ಒಂದು ತ್ರೀ ಆದರೂ ಹಾಕಬೇಕು ಈರುಳ್ಳಿ. ಟೊಮೊಟೊ ಹಾಕ್ತಿದ್ದೀನಿ. ಟೊಮೊಟೊ ಇಲ್ಲಿ ಬಂದ್ಬಿಟ್ಟು ನಾಲ್ಕು ಹಾಕಿದ್ದೀನಿ. ಈಗ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ನೀವು ಚಿಕ್ಕದಾಗಾದ್ರೂ ಹೆಚ್ಕೋಬೋದು, ಸ್ವಲ್ಪ ದೊಡ್ಡದಿತ್ತು ಅಂತಂದ್ರೆ ಅಂದ್ರೆ ಮಸಿಯೋದಕ್ಕೆ ಚೆನ್ನಾಗಿ ನಮಗೆ ಹೆಲ್ಪ್ ಆಗುತ್ತೆ ಅಂತ ನಾವು ಈಗ ಸ್ವಲ್ಪ ದೊಡ್ಡದಾಗಿ ಹೆಚ್ಚುತ್ತಾ ಇದ್ದೀವಿ. ಬೆಳ್ಳುಳ್ಳಿ ಹಾಕಿದ್ದೀನಿ ಮೂರು. ಈಗ ನಿಮಗೆ ಬೇಳೆ ತಕ್ಕಷ್ಟು ಈಗ ನಾನು ನೋಡಿ ಎರಡು ಲೋಟ ಹಾಕ್ತಾ ಇದ್ದೀನಿ ಬೇಳೆ. ತುಂಬಾ ಜನ ಇದ್ರಿ ಅಂತ ಅಂತಂದ್ರೆ ಬೇಕಂತಂದ್ರೆ ಇನ್ನೊಂದು ಅರ್ಧ ಎಕ್ಸ್ಟ್ರಾ ನಾವು ಹಾಕ್ಬೋದು. ಬೇಳೆ ಹಾಕಿದ್ದೀನಿ. ಈಗ ಒಂದು ಚಮಚ ಸಾಂಬಾರ್ ಪೌಡ್ರ್ ಹಾಕ್ತಿದ್ದೀನಿ. ಚಿಟಿಕೆಯಷ್ಟು ಅರಿಶಿನ ಹಾಕ್ತಾ ಇದ್ದೀನಿ. ಖಾರದ ಪುಡಿ ಎರಡು ಸ್ಪೂನ್ ಹಾಕ್ತಾ ಇದ್ದೀನಿ. ನಾವು ಇವಾಗ್ಲೂ ಇವಾಗ್ಲೂ ಕೂಡ ಅರ್ಶ್ ಖಾರದ ಪುಡಿ ಎರಡು ಸ್ಪೂನ್ ಹಾಕ್ತೀವಿ. ಅದಾಗಿದ್ಮೇಲೆ ಇದು ವಿಷಲ್ ಎಲ್ಲ ಹಾಕಿ ಆಗಿದ್ಮೇಲೆ ಮತ್ತೆ ಕೂಡ ನಾವು ಅದು ರುಚಿಗೆ ತಕ್ಕಷ್ಟು ನಾವು ಮತ್ತೆ ಖಾರ ಪುಡಿನ ಹಾಕ್ಬೋದು. ಒಂದ್ ಒಂದ್ ಚಮಚ ಉಪ್ಪು ಒಂದ್ ಚಮಚ ಉಪ್ಪು ಹಾಕ್ತಾ ಇದ್ದೀನಿ, ಸಾಲ್ಟ್ ಹಾಕ್ತಾ ಇದ್ದೀನಿ. ಕೆಲವೊಬ್ರು ಏನ್ ಮಾಡ್ತೀವಿ ಅಂತ ಅಂದ್ರೆ ಬೇಳೆ ಇನ್ನೂ ಚೆನ್ನಾಗಿ ಬೇಯಲಿ ಅಂತ ಹೇಳಿ ಎಣ್ಣೆ ಹಾಕ್ತಾರೆ. ಬಟ್ ಎಣ್ಣೆ ಏನ್ ಬೇಡ, ಅವಶ್ಯಕತೆ ಏನಿಲ್ಲ. ಒಂದ್ ಐದ್ ವಿಷಲ್ ನಾವು ಹಾಕಿ ಒಂದ್ ಐದ್ ವಿಷಲ್ ಅಥವಾ ನಾಲ್ಕು ವಿಷಲ್ ಮಾಡಿಸಿದ್ರೆ ನಿಮಗೆ ಗೊತ್ತಿರುತ್ತಲ್ವಾ ನಿಮ್ ಕುಕ್ಕರ್ಗೆ ಹೇಗೆ ಇದಿರುತ್ತೆ ಅಂತ ಹೇಳಿ. ಸೊ ನಾವೊಂದು ನಾನು ನಮ್ಮನೆ ಪ್ರಕಾರ ನಾನು ನಾಲ್ಕು ವಿಷಲ್ ಮಾಡಿಸ್ಕೊಂಡ್ ಮಾಡಿಸ್ಕೊಂತಾ ಇದ್ದೀನಿ. ಇದಕ್ಕೆ ತಕ್ಕಷ್ಟು ಇವಾಗ ನೀರ್ ಹಾಕೋಣ ಬನ್ನಿ. ಅದಕ್ಕೆ ತಕ್ಕಷ್ಟು ನೀರ್ ಹಾಕೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ಕೈಯಲ್ಲಿ. ಓಕೆ, ಇವಾಗ ಕುಕ್ಕರ್ ಹಚ್ತಾ ಇದ್ದೀನಿ. ಇವಾಗ ಕುಕ್ಕರ್ ಮುಚ್ತಾ ಇದ್ದೀನಿ ಸ್ವಲ್ಪ. ಇದನ್ನ ಕರೆಕ್ಟಾಗಿ ನಾಲ್ಕು ವಿಷಲ್ ಇವಾಗ ಮಾಡಿಸ್ಕೊಳ್ಳೋಣ. ಇದು ಬೇ ಓಕೆ, ಇವಾಗ ನಾವು ಕುಕ್ಕರಿಗೆ ಇಟ್ಟಿದ್ದಲ್ವಾ, ಇವಾಗ ಮೂಲಂಗಿ ತೊಳ್ಕೊಳ್ಳೋದಕ್ಕೆ ನೀರು ತಗೊಂತಿದ್ದೀನಿ. ಈ ಮೂಲಂಗಿನ ಇವಾಗ ಫಸ್ಟ್ ಎರ್ಕೊಳ್ಳೋಣ.
ಫಸ್ಟು ಈ ಥರ ನಾವು ಸಿಪ್ಪೆ ಬಿಡಿಸ್ಕೊಂಡ್ವಿ. ಇವಾಗ ಇವಾಗ ಇದನ್ನ ಏನು ಮಾಡೋಣ, ನೀಟಾಗಿ ಹೆಚ್ಕೊಂಡು ತೆಳ್ಳಗೆ ಹೆಚ್ಕೊಳ್ಳಿ. ತೆಳ್ಳಗೆ ಹೆಚ್ಕೊಂಡ್ರೆ ಏನಪ್ಪ ಅಂತಂದ್ರೆ ಬೇಗ ಬೇಯುತ್ತೆ ಅಷ್ಟೇ. ತೆಳ್ಳಗೆ ಹೆಚ್ಕೊಂಡ್ರೆ ಬೇಗ ಬೇಯುತ್ತೆ. ನೀರಲ್ಲಿ ನೀಟಾಗಿ ತೊಳೆಯಾರ್ದದು.
ನೋಡಿ, ಈರುಳ್ಳಿನೂ ಹಾಕಿದ್ದೀನಿ ನಾನು. ಈರುಳ್ಳಿ ಹಾಕಿದ್ಮೇಲೆ ಇದನ್ನ ಚೆನ್ನಾಗಿ ಕೆಂಪು ಕಲರ್ ಬರಬೇಕು, ಅಲ್ಲಿವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ತರ ಫ್ರೈ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಕೆಂಪು ಕಲರ್ ಅಲ್ಲಿ ಬಂದ್ಮೇಲೆ ಇವಾಗ ನೋಡಿ ಚೆನ್ನಾಗಿ ಕಾದಿದೆ. ಈರುಳ್ಳಿ ಕೂಡ ಎಲ್ಲ ಚೆನ್ನಾಗಿ ಕಾದಿದೆ. ಇವಾಗ ನಾವು ಸಾಂಬಾರ್ನ ಇದ್ ಮಾಡ್ಕೊಂಡಿದ್ವಿ ಅಲ್ವಾ, ಎಲ್ಲ ಮಸ್ಕೊಂಡು ನೀರ್ ತರ ನೀರೆಲ್ಲ ಹಾಕೊಂಡು ಎಲ್ಲ ನೀಟಾಗಿ ಮಾಡ್ಕೊಂಡಿದೀವಿ ಅಲ್ವಾ. ಇದನ್ನ ಏನ್ ಮಾಡೋಣ, ಇದನ್ನ ಚೆನ್ನಾಗಿ ನಾವು ಮಸ್ಕೊಂಡು ಇದ್ ಮಾಡ್ಕೊಂಡಿದೀವಿ ನೋಡಿ. ಇದನ್ನ ನೀಟಾಗಿ ಈ ತರ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ, ಎಲ್ಲದನ್ನು ಕೂಡ ಚೆನ್ನಾಗಿ ಬೆಂದಿದೆ. ಅದನ್ನ ಇದನ್ನ ಏನ್ ಮಾಡೋಣಪ್ಪ ಅಂತಂದ್ರೆ ಅದಕ್ಕೆ ವಾಪಸ್ ಹಾಕೊಳ್ಳೋಣ. ಸೌಂಡ್ ಬರ್ಬೇಕು ನೋಡಿ, ತುಂಬಾ ಚಡ್ರಕ್ಕಂತ ನೀಟಾಗಿ ಸೌಂಡ್ ಬಂತು ಅಂದ್ರೆ ಅದು ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ ಅರ್ಥ. ಇವಾಗ ಇದನ್ನ ಏನ್ ಮಾಡ್ತಾ ಇದೀನಿ ನಾನು ನೋಡಿ ನೋಡಿ ಫ್ರೆಂಡ್ಸ್, ಈ ತರ ಸೌಂಡ್ ಬಂದಿದೆ ಅಂತಂದ್ರೆ ಚೆನ್ನಾಗಿ ಒಗ್ಗರಣೆ ಚೆನ್ನಾಗಿ ಆಗಿದೆ ಅಂತ ಅರ್ಥ. ನೋಡಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದನ್ನ ಒಂದ್ಸಲಿ ರುಚಿ ನೋಡಿ, ಯಾಕೆಂತಂದ್ರೆ ಸ್ವಲ್ಪ ನೀರ್ ಜಾಸ್ತಿ ಆಗಿರ್ಬೋದು. ನಿಮಗೆ ತೆಳ್ಳಗ್ ಬೇಕು ಅಂತಂದ್ರೆ ತೆಳ್ಳಗ್ ಮಾಡ್ಕೊಳ್ಳಿ ಸಾಂಬಾರು, ಅಥವಾ ನಿಮಗೆ ಗಟ್ಟಿಯಾಗೆ ಇರ್ಬೇಕು ಅಂತಂದ್ರೆ ನೀರ್ನ ಕಡಿಮೆ ಪ್ರಮಾಣದಲ್ಲಿ ನೀವು ಹಾಕೋಬಹುದು. ನೋಡಿ, ಕೆಲವೊಬ್ರು ಮೂಲಂಗಿ ಸಾಂಬಾರ್ನ ಹೇಗೆ ಇಷ್ಟಪಡ್ತಾರೆ ಅಂತ ಅಂತ ಅಂದ್ರೆ ತುಂಬಾ ತೆಳ್ಳಗಿದ್ರೇನೆ ಅವ್ರು ತುಂಬಾ ಇಷ್ಟಪಡೋದು. ಹಾಗಾಗಿ ನಾನು ಸ್ವಲ್ಪ ನೀರ್ ಹಾಗೆ ಮಾಡಿದ್ದೀನಿ ಸಾಂಬಾರು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಕುದಿಯುವಾಗ, ಸಾಂಬಾರ್ ಕುದಿಯುವಾಗ ನಾವು ಮೂಲಂಗಿನ ಏನ್ ಬೇಯಿಸ್ಕೊಂಡಿದ್ವಲ್ವಾ, ಮೂಲಂಗಿನ ಏನ್ ಬೇಯಿಸ್ಕೊಂಡಿದೀವಲ್ಲ ನೋಡಿ, ಚೆನ್ನಾಗಿ ಬಿಸಿನೀರಲ್ಲಿ ಅದು ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಸೊ ಇವಾಗ ನಾವು ಸಾಂಬಾರು ಈಗ ಬೆ ಕುದಿಯುವಾಗ ನಾವು ಆ ಮೂಲಂಗಿನ ಇದ್ರೊಳಗೆ ಹಾಕೋಣ. ಸೊ ಇದನ್ನ ಒಂದು ಫೈವ್ ಮಿನಿಟ್ ಕಡಿಮೆ ಫ್ಲೇವರಲ್ಲಿ ಇಡೋಣ ಒಲೆನ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದೆ ಸಾಂಬಾರು. ಸೊ ಇವಾಗ ನಾವೇನ್ ಮಾಡೋಣ ಅಂತಂದ್ರೆ ಬೇಯಿಸ್ಕೊಂಡಿರೋ ಮೂಲಂಗಿನ ಇದ್ರೊಳಗಡೆ ಹಾಕ್ತಾ ಇದ್ದೀನಿ.
ನೋಡಿ, ಮೂಲಂಗಿನ ಹಾಕ್ತಾ ಇದ್ದೀನಿ. ಈ ಮೂಲಂಗಿನ ಹಾಕ್ಬಿಟ್ಟು ನೋಡಿ, ಸಾಂಬಾರ್ನ ನೀವು ಮಾ ನೀವು ಮಾಡ್ತಿ ಮಾಡಿರ್ತೀರ ಅಲ್ವಾ, ಸೊ ಸಾಂಬಾರ್ಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಮತ್ತೆ ಖಾರ ಪುಡಿ ಏನಾದರೂ ಕಮ್ಮಿ ಆಗಿದೆ ಅಂತ ಅಂತ ಅಂದ್ರೆ ನೀವು ಮತ್ತೆ ಹಾಕ್ಬೋದು. ಖಾರ ಪುಡಿ ಮತ್ತೆ ಸಾಂಬಾರ್ ಪುಡಿ, ಉಪ್ಪು, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಬಿಡ್ಬೋದು. ನೋಡಿ, ಈಗ ಎಲ್ಲ ಮೂಲಂಗಿನ ನಾನು ಹಾಕಿದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ನಾವು ಕಡಿಮೆ ಫ್ಲೇವರಲ್ಲಿ ಇಡಬೇಕು ಒಲೆನ. ಇಟ್ಬಿಟ್ಟು ಒಂದು ಎರಡು ನಿಮಿಷ ಅದಕ್ಕೆ ಉರಿ ಹಚ್ಚಬೇಕು. ಮತ್ತೆ ನೋಡಿ, ಈಗ ನಾನು ಪ್ಲೇಟ್ನ ಮುಚ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾವು ಕುದಿಯೋಕ್ಬಿಟ್ಟಿದ್ದೀವಲ್ವ, ಈಗ ಎರಡು ನಿಮಿಷ ಆಗಿದೆ. ಇವಾಗ ನಾವು ಗ್ಯಾಸ್ ಆಫ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇವಾಗ ಮೂಲಂಗಿ ಸಾಂಬಾರು ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಕೂಡ ಮನೆಯಲ್ಲಿ ಒಂದ್ಸಲಿ ನೋಡಿ ತಯಾರು ಮಾಡಿ. ಓಕೆ.